ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ನಮ್ಮ ರಾಜ್ಯದಲ್ಲಿ ಏನಾಗ್ತಿದೆ ಅನ್ನೋದು ಅರ್ಥ ಆಗ್ತಿಲ್ಲ. ಸಾಲು ಸಾಲು ಭೀಕರ ಹತ್ಯೆಗೆ ನಮ್ಮ ರಾಜ್ಯ ಸಾಕ್ಷಿ ಆಗ್ತಾ ಇದೆ. ಅದು ಹತ್ಯೆಗೆ ಒಳಗಾಗ್ತಿರೋರು ಯಾರು? ಹೆಣ್ಣು ಮಕ್ಕಳು. ಹತ್ಯೆ ಮಾಡ್ತಿರೋರು ಯಾರು? ಗಂಡು ಮಕ್ಕಳು. ಯಾವುದರ ಹೆಸರಲ್ಲಿ? ಈ ಪ್ರೀತಿ ಪ್ರೇಮ ಅನ್ನುವ ಹೆಸರಲ್ಲಿ ಹಿಂದೆ ಬಿದ್ದು ಆ ಹೆಣ್ಣು ಮಕ್ಕಳನ್ನ ಬಲಿ ತೆಗೆದುಕೊಳ್ತಿದ್ದಾರೆ ಈ ನೀಚರು, ರಾಕ್ಷಸರು. ರಾಜ್ಯ ಸರ್ಕಾರ ಗಂಭೀರ ಆಗಿಲ್ಲ ಅಂತಾದ್ರೆ, ಈ ಪ್ರಕರಣಗಳನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ ಅಂತಾದ್ರೆ ಇನ್ನೊಂದಷ್ಟು ಸಾಲು ಸಾಲು ಹತ್ಯೆಗೆ ರಾಜ್ಯ ಸರ್ಕಾರವೇ ಕಾರಣ ಆದಂತಾಗಿ ಬಿಡುತ್ತೆ. ಯಾಕಂದ್ರೆ ಸಹಜವಾಗಿ ಇಲ್ಲಿ ಎರಡು ಪ್ರಶ್ನೆ ಉದ್ಭವ ಆಗುತ್ತೆ. ಒಂದು, ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ, ನಮ್ಮ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಆ ನೀಚರಿಗೆ ಹಾಗಾದ್ರೆ ಯಾವುದೇ ಭಯ ಇಲ್ಲ ಅಂತ ಆಗಿಬಿಡುತ್ತು. ಯಾಕಂದ್ರೆ ಯಾವುದೇ ಆತಂಕ ಇಲ್ಲದೆ ಮನೆಗೆ ನುಗ್ಗಿ ಮನೆಯಿಂದ ಎಳ್ಕೊಂಡು ಹೋಗಿ ಪ್ರಾಣ ತೆಗಿತಿದ್ದಾರೆ ಆ ರಾಕ್ಷಸರು. ರಾಜ್ಯ ಸರ್ಕಾರ ಈಗಲೂ ಸುಮ್ಮನೆ ಕೈಕಟ್ಟಿ ಕುಳಿತುಕೊಂಡಿದ್ರೆ, ಆ ರಾಕ್ಷಸರಿಗೆ ತಕ್ಕ ಪಾಠವನ್ನ ಕಲಿಸಿಲ್ಲ ಅಂತಾದ್ರೆ ಇಂತಹ ಇನ್ನೊಂದಷ್ಟು ಹತ್ಯೆ ನಮ್ಮ ರಾಜ್ಯದಲ್ಲಿ ನಡೀತಾನೆ ಹೋಗುತ್ತೆ. ಇದಕ್ಕೆ ಫುಲ್ ಸ್ಟಾಪ್ ಬೀಳೋದೇ ಇಲ್ಲ. ಎಲ್ಲಾ ಪಕ್ಷಗಳು ಕೂಡ ಅಷ್ಟೇ, ರಾಜಕೀಯ ಮತ್ತೊಂದು ಮಗದೊಂದು, ಹಿಂದೂ ಮುಸ್ಲಿಂ ಎಲ್ಲವನ್ನು ಕೂಡ ಬದಿಗಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಈ ವಿಚಾರದಲ್ಲಿ ಸರಿಯಾದಂಥ ಕ್ರಮ ತೆಗೆದುಕೊಳ್ಳಲೇಬೇಕಾಗತ್ತೆ. ಇಲ್ಲ ಅಂತಂದ್ರೆ ಮುಂದೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಪರಿಸ್ಥಿತಿ ಎಲ್ಲಿವರೆಗೆ ಬಂದ್ಬಿಟ್ಟಿದೆ ಅಂದ್ರೆ ಹೆಣ್ಣು ಹೆತ್ತಂತ ಪೋಷಕರು ಮನೆಯಿಂದ ಹೆಣ್ಮಕ್ಳನ್ನು ಹೊರಗಡೆ ಕಳಿಸೋದಕ್ಕೆ ಇದೀಗ ಆತಂಕಗೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಮತ್ತೊಂದು ಪ್ರಶ್ನೆಯಲ್ಲಿ ಉದ್ಭವ ಆಗೋದಂದ್ರೆ, ಏನಾಗ್ತಿದೆ ಈ ಗಂಡು ಮಕ್ಕಳ ಮನಸ್ಥಿತಿ? ಯಾವುದರಿಂದ ಅವರೆಲ್ಲರೂ ಕೂಡ ಇನ್ಫ್ಲುಯೆನ್ಸ್ ಆಗ್ತಿದ್ದಾರೆ? ಗಂಡು ಮಕ್ಕಳು ಹೆತ್ತಂತ ಪೋಷಕರು ಕೂಡ ಸ್ವಲ್ಪ ಮಟ್ಟಿಗೆ ಆಲೋಚನೆ ಮಾಡಬೇಕಾಗತ್ತೆ. ನಿಮ್ಮ ಗಂಡು ಮಕ್ಕಳನ್ನ ಸರಿಯಾಗಿ ಬೆಳೆಸಿ, ಇಲ್ಲ ಅಂತ ಆಗಿಬಿಟ್ರೆ ಆ ಗಂಡು ಮಕ್ಕಳು ಇಂತಹ ನೀಚ ರಾಕ್ಷಸ ಕೆಲಸವನ್ನ ಮುಂದುವರಿಸ್ತಾನೆ ಹೋಗ್ತಾರೆ. ದುರಂತ ಅಂದ್ರೆ ಸಂಸದ ಅನ್ಸ್ಕೊಂಡಂಥವನೇ ಇಂತಹ ಕೆಲಸವನ್ನ ಮಾಡ್ತಿರುವಾಗ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಅದೆಲ್ಲವನ್ನು ಕೂಡ ಸ್ವಲ್ಪ ಬದಿಗಿಟ್ಟು ಏನು ಘಟನೆ ಎನ್ನುವಂಥ ವಿಚಾರವನ್ನು ಗಮನಿಸೋಣ. ಬಂಧುಗಳು, ಇತ್ತೀಚೆಗೆ ಹೆಚ್ಚು ಕಡಿಮೆ ಒಂದು ತಿಂಗಳ ಅಂತರದಲ್ಲೇ ಇದು ನಾಲ್ಕನೇ ಪ್ರಕರಣ. ಮೊದಲ ಪ್ರಕರಣ ಯಾವುದಪ್ಪ ಅಂದ್ರೆ ತುಮಕೂರು ಭಾಗದಲ್ಲಿ ರುಕ್ಸಾನ ಎನ್ನುವಂಥ ಹೆಣ್ಣುಮಗಳನ್ನ ಪ್ರದೀಪ್ ನಾಯ್ಕ್ ಎನ್ನುವಂಥ ರಾಕ್ಷಸ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದಿದ್ದ. ಅದಾದ ಬಳಿಕ ಇಡೀ ರಾಜ್ಯಾದ್ಯಂತ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಸದ್ದು ಮಾಡಿದಂಥ ಪ್ರಕರಣ ನೇಹಾ ಹಿರೇಮಠ ಪ್ರಕರಣ. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಕೂಡ ಆ ವಿಚಾರವನ್ನ ಮೆನ್ಷನ್ ಮಾಡಿದ್ರು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅದಾದ ಬಳಿಕ ಮತ್ತೊಂದು ಪ್ರಕರಣ ಅಂದ್ರೆ ಇತ್ತೀಚೆಗಷ್ಟೇ ಕೊಡಗಿನಲ್ಲಿ ಒಬ್ಬ ಸೈಕೋಪಾತ್ ಮದುವೆನೊಂದು 2 ವರ್ಷ ಲೇಟ್ ಆಗಿ ಮಾಡ್ಕೊಡ್ತೀವಿ ಅಂತ ಹೇಳಿದಂತ ಕಾರಣಕ್ಕಾಗಿ ಆ ಹೆಣ್ಮಗಳನ್ನ ಎಳ್ಕೊಂಡು ಹೋಗಿ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದಿದ್ದ. ಅದರ ಬೆನ್ನಲ್ಲೇ ಇದೀಗ ನೇಹಾ ಹಿರೇಮಠ ಹತ್ಯೆಯಾಗಿತ್ತಲ್ಲ, ಅದೇ ಹುಬ್ಬಳ್ಳಿಯಲ್ಲಿ ಇದೀಗ ಹೆಚ್ಚು ಕಡಿಮೆ ಅದೇ ಮಾದರಿಯಲ್ಲಿ ಮತ್ತೊಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಪ್ರಿಯಕರ ಆಕೆ ಪ್ರೀತಿಗೆ ಒಪ್ಕೊಂಡಿಲ್ಲ ಎನ್ನುವಂತಹ ಕಾರಣಕ್ಕಾಗಿ ಮನೆಗೆ ನುಗ್ಗಿ ಮನೆಯವರ ಎದುರುಗಡೆ ಚಾಕುವಿನಿಂದ ಅತ್ಯಂತ ಬರ್ಬರವಾಗಿ ಆಕೆಯ ಪ್ರಾಣವನ್ನು ತೆಗೆದುಬಿಟ್ಟಿದ್ದಾನೆ. ಏನಿದು ಘಟನೆ ಎನ್ನುವಂಥ ವಿವರವನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆ ನಡೆದಿದ್ದು ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ.
ಅಲ್ಲೇ ಈ ಘಟನೆ ನಡೆದಿರೋದು. ಆಕೆಯ ಹೆಸರು ಅಂಜಲಿ ಅಂತ, 20ರಿಂದ 21 ವರ್ಷ ವಯಸ್ಸಿನ ಆಸುಪಾಸು. ಆಕೆಗೆ ಅಪ್ಪ ಅಮ್ಮ ಯಾರೂ ಕೂಡ ಇರಲಿಲ್ಲ. ಆಕೆಯ ಜೊತೆಗೆ ಇನ್ನೊಂದು 3 ಹೆಣ್ಣುಮಕ್ಕಳು, ಒಟ್ಟು 4 ಹೆಣ್ಣುಮಕ್ಕಳು ಈ ಹುಬ್ಬಳ್ಳಿಯ ವೀರಾಪುರ ಓಣಿಯ ಒಂದು ಚಿಕ್ಕ ಮನೆಯಲ್ಲಿ ಅಜ್ಜಿ ಜೊತೆಗೆ ವಾಸ ಮಾಡ್ತಿರ್ತಾರೆ. ಆ ಹೆಣ್ಣು ಮಕ್ಕಳನ್ನ ಅಜ್ಜಿಯೇ ನೋಡ್ಕೊಳ್ತಿರ್ತಾರೆ. ಆ ಹೆಣ್ಣು ಮಕ್ಕಳ ಸಂಪೂರ್ಣ ಜವಾಬ್ದಾರಿಯನ್ನ ಆ ವಯಸ್ಸಾದಂತ ಅಜ್ಜಿಯೇ ತೆಗೆದುಕೊಂಡಿರ್ತಾರೆ. ಆ ಹೆಣ್ಮಕ್ಳೆಲ್ಲರೂ ಕೂಡ ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡಿದ್ರು. ಈ ಅಂಜಲಿ ಕೂಡ ಸ್ವಲ್ಪ ದಿನಗಳಿಂದ ಕೆಲಸಕ್ಕೆ ಹೋಗ್ತಾ ಇದ್ಲಂತೆ. ಇನ್ನು ಈ ಗಿರೀಶ ಅಲಿಯಾಸ್ ವಿಶ್ವ ಅಂತ ಆತನ ಹೆಸರು. ಆತ ಯಲ್ಲಾಪುರ ಓಣಿಯಲ್ಲಿ ವಾಸ ಇದ್ದಂಥವನು. ಈ ಅಂಜಲಿಯ ಕ್ಲಾಸ್ಮೇಟ್. ಅಂಜಲಿ ಕಾಲೇಜಿಗೆ ಹೋಗುವಂತ ಸಂದರ್ಭದಲ್ಲಿ ಈತ ಕ್ಲಾಸ್ಮೇಟ್ ಆಗಿದ್ದಂಥವನು. ಈತ ಸಣ್ಣ ಪುಟ್ಟ ಕಳ್ಳತನ ಪ್ರಕರಣಗಳಲ್ಲಿ ಈತನ ಹೆಸರು ಕೇಳಿ ಬಂದಿತ್ತು. ಬೈಕ್ ಕಳ್ಳತನ, ಬೇರೆ ಬೇರೆ ಕಳ್ಳತನ ಇಂಥದ್ರಲ್ಲಿ ಈತನ ಹೆಸರು ಕೇಳಿ ಬಂದಿತ್ತು. ಇಬ್ರು ಕೂಡ ಒಂದೇ ಕ್ಲಾಸ್ನವರು ಆದಂಥ ಕಾರಣಕ್ಕಾಗಿ ಸಹಜವಾಗಿ ಪ್ರೀತಿ, ಪ್ರೇಮ, ಸ್ನೇಹ, ಇನ್ನೊಂದು ಮಗದೊಂದು ಎಲ್ಲವೂ ಕೂಡ ಶುರುವಾಗಿದೆ. ಅದಾದ ಬಳಿಕ ಈ ಗಿರೀಶ್ ಅಲಿಯಾಸ್ ವಿಶ್ವನ ನಿಜ ಮುಖ ಗೊತ್ತಾಗ್ತಿದ್ದ ಹಾಗೆ, ಈತ ಕಳ್ಳ ಕದೀಮ ಅನ್ನುವಂಥ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಅಂಜಲಿ ಆತನನ್ನು ಸಂಪೂರ್ಣವಾಗಿ ಅವಾಯ್ಡ್ ಮಾಡಿದ್ದಾಳೆ. ಕಾರಣ ಏನಪ್ಪಾ ಅಂದ್ರೆ, ಅಂಜಲಿಗೆ ತಲೆಲೊಂದಿತ್ತು, ನಮ್ಗೆ ಅಪ್ಪ ಅಮ್ಮ ಇಲ್ಲ, ನಮ್ಮ ಅಜ್ಜಿ ಪಾಪ ಬಹಳ ಕಷ್ಟಪಟ್ಟು ನಮ್ಮನ್ನ ಬೆಳೆಸ್ತಾ ಇದ್ದಾರೆ, ನನ್ನ ಜೊತೆಗೆ ಇನ್ನೂ 3 ಮಕ್ಕಳು ಹೆಣ್ಣು ಮಕ್ಕಳಿದ್ದಾರೆ, ಹೀಗಾಗಿ ನಾನು ಪ್ರೀತಿ ಪ್ರೇಮ ಅಂತ ಈ ಕಳ್ಳನ ಹಿಂದೆ ಹೋಗ್ಬಿಟ್ರೆ ಸಮಸ್ಯೆ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಅಂಜಲಿ ಆತನನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಇದನ್ನ ಗಿರೀಶನಿಗೆ ಸಹಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ಅದಾದ ಬಳಿಕ ಅಂಜಲಿಗೆ ವಾರ್ನ್ ಮಾಡಿದ್ನಂತೆ, ನೀ ನನ್ನ ಜೊತೆಗೆ ಮೈಸೂರಿಗೆ ಬರಲೇಬೇಕು, ಮೈಸೂರಿಗೆ ಬಂದಿಲ್ಲ ಅಂತಾದ್ರೆ ಈ ನೇಹಾ ಹಿರೇಮಠ ಗತಿ ಏನಾಯ್ತು ಅದೇ ಗತಿ ನಿನಗೂ ಮಾಡ್ತೀನಿ, ನಿನ್ನ ಪ್ರಾಣವನ್ನು ಕೂಡ ತೆಗಿತೀನಿ ಅಂತ ಧಮಕಿ ಹಾಕಿರ್ತಾನೆ ಈ ಗಿರೀಶ. ಅದನ್ನ ಈ ಅಂಜಲಿ ಫೋನ್ನಲ್ಲೂ ಕೂಡ ವಿಡಿಯೋ ಮಾಡ್ಕೊಂಡಿರ್ತಾಳೆ. ಅಷ್ಟು ಮಾತ್ರ ಅಲ್ಲ, ಅಜ್ಜಿಯ ಗಮನಕ್ಕೆ ತಂದಿರ್ತಾಳೆ. ಅದಾದ ಬಳಿಕ ಅಜ್ಜಿ ಹೋಗಿ ಪೊಲೀಸರ ಗಮನಕ್ಕೂ ಕೂಡ ತಂದಿರ್ತಾರೆ. ನೋಡಿ, ಈ ರೀತಿಯಾಗಿ ಒಬ್ಬ ಹೆದರಿಸ್ತಾ ಇದ್ದಾನೆ, ನೇಹ ರೀತಿಯಲ್ಲೇ ನಿನ್ನನ್ನು ಕೊಂದು ಬಿಡ್ತೀನಿ ಅಂತ ಹೇಳ್ತಿದ್ದಾನೆ ಅಂತ. ಆಗ ಪೊಲೀಸರು ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಪೊಲೀಸರು ಹೇಳ್ಕಳ್ಸಿದ್ರಂತೆ, ನೇಹಾ ಹಿರೇಮಠ ಕೇಸ್ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಿದ್ಯಲ್ಲ, ತುಂಬಾ ಜನ ಹುಡುಗರು ಅದರಿಂದ ಒಂಥರ ಇನ್ಫ್ಲುಯೆನ್ಸ್ ಆಗ್ತಿದ್ದಾರೆ, ಹೀಗಾಗಿ ಆ ಕಾರಣಕ್ಕಾಗಿ ಆತ ಹೆದರ್ಸಿರ್ಬೋದು, ಅಷ್ಟೊಂದು ಧೈರ್ಯ ಮಾಡಲ್ಲ ಹೋಗಿ ಅಂತ ಹೇಳ್ಕಳ್ಸಿದ್ದಾರಂತೆ. ಹೀಗಾಗಿ ಇವರು ಕೂಡ ಬಂದಿದ್ದಾರೆ, ತೀರಾ ಅದರ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ. ಆದ್ರೆ ಈ ಗಿರೀಶ ಅಂಜಲಿಯ ಹಿಂದೆ ನಿರಂತರವಾಗಿ ಬಿದ್ದಿರ್ತಾನೆ. ಪ್ರೀತ್ಸು ಪ್ರೀತ್ಸು, ನನ್ನ ಜೊತೆಗೆ ಬಾ ಅಂತ ಕಾಡಿಸ್ತಾ ಇರ್ತಾನೆ. ಇಲ್ಲ ಅಂತಂದ್ರೆ ನಿನ್ನ ಪ್ರಾಣ ತೆಗೆಯೋದು ಖಚಿತ ಅಂತೇಳಿ ಯಾವಾಗ್ಲೂ ಕೂಡ ಹೆದರಿಸ್ತಾ ಇರ್ತಾನೆ. ಅದಾದ ಬಳಿಕ ಇವತ್ತು ಬೆಳಗ್ಗೆ ಮುಂಚೆ ಹೆಚ್ಚು ಕಡಿಮೆ 5 ಗಂಟೆಯ ಸುಮಾರಿಗೆ ಇವ್ರ ಮನೆ ಹತ್ರ ಬಂದಿದ್ದಾನೆ, ವೀರಾಪುರ ಓಣಿಯ ಹತ್ರ ಬಂದಿದ್ದಾನೆ. ಬಂದವನೇ ಬಾಗ್ಲು ಬಡಿಯೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಅಂಜಲಿಗೆ ಈ ಗಿರೀಶ ಅಂತ ಗೊತ್ತಾಗ್ತಿದ್ದ ಹಾಗೆ ಆಕೆಗೆ ಆತಂಕ ಶುರುವಾಗ್ಬಿಟ್ಟಿದೆ. ಬೆಳಗ್ಗೆ ಮುಂಚೆ ಬಂದಿದ್ದಾನೆ ಅಂದ್ರೆ ಆತನ ತಲೆಯಲ್ಲಿ ಏನ್ ಯೋಚನೆ ಇದೆಯೋ ಅಂತ ಹೇಳಿ ಆಕೆಗೆ ಭಯ ಶುರುವಾಗ್ಬಿಟ್ಟಿದೆ. ಹೀಗಾಗಿ ಎಲ್ರಿಗೂ ಅಂಜಲಿ ಹೇಳ್ತಾಳಂತೆ, ದಯವಿಟ್ಟು ಬಾಗ್ಲು ತೆಗೆಯೋದಕ್ಕೆ ಹೋಗಬೇಡಿ ಅಂತ. ಆದ್ರೆ ಆತ ಮತ್ತೆ ಮತ್ತೆ ಬಂದು ಬಾಗ್ಲು ಬಡಿತಾನೆ ಇರ್ತಾನೆ. ಹೀಗಾಗಿ ಅಂಜಲಿಯ ಅಕ್ಕ ನೋಡೋಣ ಏನಾಗತ್ತಾಗ್ಲಿ ಅಂತ ಹೇಳಿ ಬಾಗ್ಲು ತೆಗೆದು ಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಗಿರೀಶ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾನೆ. ಮೊದಲೇ ಚಾಕು ಹಿಡ್ಕೊಂಡು ಬಂದಿದ್ದ.
ಚಾಕು ಹಿಡ್ಕೊಂಡು ಬಂದಂಥವನು ಅಂಜಲಿಯನ್ನ ಎಳೆದಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಮನೆಯವರು ಸುತ್ತಮುತ್ತ ಎಲ್ಲರೂ ಕೂಡ ಇರ್ತಾರೆ. ಅವ್ರ ಎದುರುಗಡೆನೆ ಈತ ಮನಸ್ಸಿಗೆ ಬಂದ ಹಾಗೆ ಆಕೆನ ಎಳೆದಾಡ್ತಾನೆ, ಗೋಡೆಗೆ ತಗೊಂಡೋಗಿ ತಲೆಯನ್ನು ಹೊಡಿತಾನೆ, ಇಷ್ಟೆಲ್ಲ ಮಾಡ್ತಿರ್ತಾನೆ. ಅಲ್ಲಿದ್ದಂಥ ಹೆಣ್ಣು ಮಕ್ಕಳು ಆತನ್ನ ತಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ, ಅಂಜಲಿನ ರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅದರಷ್ಟೊತ್ತಿಗಾಗಲಿ ಚಾಕು ತಗೊಂಡು ಕುತ್ತಿಗೆಗೆ ಇರಿದು ಬಿಡ್ತಾನೆ. ಅದಾದ ಬಳಿಕ ಹೊಟ್ಟೆಗೆ ನಿರಂತರವಾಗಿ ಇರಿಯುವಂತ ಕೆಲಸವನ್ನ ಮಾಡ್ತಾನೆ. ಅಂಜಲಿ ಜೋರಾಗಿ ಕಿರ್ಚಾಡ್ತಿರ್ತಾಳೆ, ಆದ್ರೆ ಅದು ಯಾವುದಕ್ಕೂ ಕೂಡ ಆತ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಿರಂತರವಾಗಿ ಚಾಕು ಇರಿದು ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾನೆ. ಆದ್ರೆ CCTV camera visuals ಅದು ಯಾವುದು ಕೂಡ ಇರಲಿಲ್ಲ. ಯಾಕಂದ್ರೆ ಸಣ್ಣ ಮನೆ ಆಗಿರುವಂಥ ಕಾರಣಕ್ಕಾಗಿ ಅದು ಯಾವುದರ ವ್ಯವಸ್ಥೆಯೂ ಕೂಡ ಇರಲಿಲ್ಲ. ಹೀಗಾಗಿ ಆ ಯಾವ ದೃಶ್ಯಗಳು ಕೂಡ ಲಭ್ಯ ಇಲ್ಲ. ಇದೀಗ ಮನೆಯವರು ಹೇಳಿದಂಥ ಕಾರಣಕ್ಕಾಗಿ ಹೇಗೆ ಆಯಿತು ಘಟನೆ ಅನ್ನೋದು ಇದೀಗ ಸಾರ್ವಜನಿಕರಿಗೆ ಗೊತ್ತಾಗ್ತಿದೆ. ಎಷ್ಟೆಲ್ಲ ಮಾಡಿ ಆತ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಅಂಜಲಿ ಸ್ಪಾಟ್ ಅಲ್ಲೇ ಪ್ರಾಣ ಕಳ್ಕೊಂಡು ಬಿಟ್ಟಿದ್ದಾಳೆ. ಆಕೆಯನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಸದ್ಯ ಈತ ತಲೆಮರೆಸ್ಕೊಂಡಿದ್ದಾನೆ. ಇದೀಗ ಪೊಲೀಸರು ಆತನ ಹಿಂದೆ ಬಿದ್ದಿದ್ದಾರೆ. ಮೊದಲೇ ದೂರು ಕೊಟ್ಟ ಸಂದರ್ಭದಲ್ಲಿ ಪೊಲೀಸರು ಎಚ್ಚೆತ್ಕೊಂಡಿದ್ರೆ ಇವತ್ತು ಇಂಥದೊಂದು ಘಟನೆ ನಡೀತಿರ್ಲಿಲ್ಲ ಅಂತ ಕಾಣುತ್ತೆ. ಆದ್ರೆ ಈ ಘಟನೆ ನಡೆದು ಹೋಗಿಬಿಟ್ಟಿದೆ. ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಹೌದು, ಅಂಜಲಿ ಮುಂಚೆ ಆತನನ್ನ ಇಷ್ಟಪಟ್ಟಿರಬಹುದು, ಆತನ ಜೊತೆಗೆ ಸ್ನೇಹಿತೆ ಆಗಿದ್ದಿರಬಹುದು, ಪ್ರೀತಿನೂ ಕೂಡ ಮಾಡ್ತಿರಬಹುದು. ಆದ್ರೆ ಆತನ ನಿಜ ಮುಖ ಗೊತ್ತಾಗ್ತಿದ್ದ ಹಾಗೆ ಆಕೆ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಜೊತೆಗೆ ಆಕೆ ಕೆಲಸಕ್ಕೆ ಹೋಗೋದಕ್ಕೆ ಶುರು ಮಾಡ್ಕೊಳ್ತಿದ್ದ ಹಾಗೆ ಆಕೆಗೊಂದು ಜವಾಬ್ದಾರಿ ಬಂದಿದೆ, ನನಗೊಂದು ಬದುಕಿದೆ, ನನ್ನ ನಂಬ್ಕೊಂಡಿದ್ದಂಥವ್ರಿದ್ದಾರೆ, ಅದೆಲ್ಲವನ್ನೂ ಕೂಡ ಆಕೆ ಯೋಚನೆ ಮಾಡಿ ಅವಾಯ್ಡ್ ಮಾಡಿದ್ದಾಳೆ. ಇಷ್ಟಾದ ಮೇಲೆ ಆ ಗಿರೀಶ ಅವಳು ಹಿಂದೆ ಬಿದ್ದು ಪೀಡಿಸಿ ಕಾಡಿಸಿ ಪ್ರಾಣ ತೆಗಿತಾನೆ ಅಂದ್ರೆ ಅದು ಎಂತಹ ರಾಕ್ಷಸನಿರ್ಬೇಕು, ಅದು ಎಂತಹ ನೀಚನಿರ್ಬೇಕು ಅಂತ. ಇಂಥವ್ರಿಗೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಿಲ್ಲ ಅಂತಾದ್ರೆ ಇಂತಹ ಪ್ರಕರಣಗಳ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಹುಬ್ಬಳ್ಳಿಯಲ್ಲೇ ಎರಡನೇ ಕೇಸ್. ಮೊನ್ನೆ ಮೊನ್ನೆ ಫಯಾಜ್ ಎನ್ನುವಂತ ರಾಕ್ಷಸ ನೇಹಾಳನ್ನ ಕೊಂದ, ಇದೀಗ ಗಿರೀಶ ಎನ್ನುವಂತ ರಾಕ್ಷಸ ಅಂಜಲಿಯನ್ನ ಕೊಂದು ಬಿಟ್ಟಿದ್ದಾನೆ. ಇದೆಲ್ಲವನ್ನು ಕೂಡ ಪಕ್ಕಕ್ಕಿಡೋಣ. ಇದೀಗ ಒಂದೆರಡು ಮಾತನ್ನ ಇಲ್ಲಿ ಹೇಳಲೇಬೇಕು. ನೇಹಾ ಹಿರೇಮಠ ಪ್ರಕರಣವನ್ನು ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಕೂಡ ಪ್ರಸ್ತಾಪ ಮಾಡ್ತಾರೆ. ಯಾಕೆ ಹೇಳಿ? ಚುನಾವಣೆಗೆ ಲಾಭ ಆಗ್ಲಿ, ಹಿಂದೂ ಮುಸ್ಲಿಂ ಎನ್ನುವಂತ ವಿಚಾರ ಇದೆ ಎನ್ನುವಂತ ಕಾರಣಕ್ಕಾಗಿ ಪದೇ ಪದೇ ಆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ರಾಷ್ಟ್ರೀಯ ನಾಯಕರು ಆಕೆಯ ಮನೆಗೆ ಭೇಟಿ ಕೊಡ್ತಾರೆ. ಭೇಟಿ ಕೊಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಆಕೆ ಮನೆಗೆ ಭೇಟಿ ಕೊಡ್ತಾರೆ, CM ಹೋಗ್ತಾರೆ, ಇಡೀ ರಾಜ್ಯ ಸರ್ಕಾರವೇ ಹೋಗಿಬಿಡುತ್ತೆ, ಇಡೀ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗಿಬಿಡುತ್ತೆ, ನಿರಂತರವಾಗಿ ಸುದ್ದಿಯೂ ಕೂಡ ಪ್ರಸಾರ ಆಗಿಬಿಡುತ್ತೆ. ಯಾಕೆ ಹೇಳಿ? ಹಿಂದೂ ಮುಸ್ಲಿಂ ಎನ್ನುವಂತ ಕಾರಣಕ್ಕಾಗಿ. ಆದ್ರೆ ಈ ವಿಚಾರ ಮಾಧ್ಯಮಗಳಲ್ಲೂ ಸದ್ದು ಮಾಡ್ತಾ ಇಲ್ಲ, ಸಾರ್ವಜನಿಕವಾಗಿಯೂ ಜನ ಗಪ್ಚುಪ್ ಎನ್ನುವ ರೀತಿಯಲ್ಲಿದ್ದಾರೆ. ಯಾವ ರಾಜಕಾರಣಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತುಟಿ ಪಿಟಿ ಕಂತಿಲ್ಲ. ಯಾಕೆ? ಹಿಂದೂ ಹುಡುಗ ಹಿಂದೂ ಹುಡುಗಿಯನ್ನ ಇಲ್ಲಿ ಕೊಂದು ಬಿಟ್ಟ, ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋದು ಯಾವುದು ಇಲ್ಲ ನೋಡಿ. ಹೀಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ತಾ ಇಲ್ಲ. ಎಲ್ಲಿಗೆ ಹೋಗ್ತಿದ್ಯೋ ದೇಶ ಅನ್ನೋದು ಅರ್ಥ ಆಗ್ತಿಲ್ಲ. ಇಲ್ಲಿ ಪ್ರಾಣ ಅನ್ನೋದು ಪ್ರಾಣನೇ, ಅದು ಹಿಂದೂ ಆಗಿರ್ಲಿ ಮುಸ್ಲಿಂ ಆಗಿರ್ಲಿ ಯಾರೇ ಆಗಿರ್ಲಿ, ಒಂದು ಜೀವ ಜೀವವೇ ಅದು. ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ. ಇಲ್ಲ ಅವ್ರ ರಾಜಕೀಯ ಲಾಭ ಬೇಕು, ಅವ್ರಿಗೆ ಬೇಳೆ ಬೇಯಿಸ್ಕೊಳ್ಳೋಕ್ ಬೇಕು, ಇನ್ನೊಂದೇನೋ ಬೇಕು ಅಂಥದ್ದಿದ್ರೆ ಮಾತ್ರ ಎಲ್ಲರೂ ಕೂಡ ವಾಯ್ಸ್ ರೈಸ್ ಮಾಡ್ತಾರೆ. ಅಂಥದ್ದು ಯಾವುದು ಇಲ್ವಲ್ಲ. ಈ ಪ್ರಕರಣ ನೀವು ನೋಡ್ತಾ ಇರಿ, ಹೆಚ್ಚು ಸದ್ದು ಮಾಡೋದಿಲ್ಲ, ಸುದ್ದಿಯೂ ಆಗೋದಿಲ್ಲ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ ಅಪ್ಡೇಟನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಇಂಥ ಹೊತ್ನಾಗ ಬಂದು ಚಾಕು ಹಾಕಿರ ಓನ್ಯಾಗ ಭಯ ಆಕತ್ತಿಲ್ಲ. ಇವ್ರು ಎದಕ್ಕೆ ಇರ್ತಾರ ಓನ್ಯಾಗ?
ಕಾಯಕ್ ಇರ್ತಾರ ಇಲ್ಲ.
ಹ್ಮ್
ಓಣಿ ಅನ್ನೋದೇನ ಈಗೆಲ್ಲ ಓಣಿ ಹೆಸರು ಕೆಡ್ಸಿದ್ರು ಇಲ್ಲಿ ಇವ್ರು.
ಹ್ಮ್
ನಮಗೇನು ಇದು ಇಲ್ಲ, ನಮ್ಗೇನು ಅನ್ನೋದು ಹೇಳ್ಬೇಕು ಇಲ್ಲಿ ಓಣ್ಯಾಗ.
ಅಲ್ಲ.
ನಮ್ಗೆ ಈಗ ಓಣ್ಯಾಗ ಎಲ್ಲರಿಗೂ ಸಣ್ಣ ಸಣ್ಣ ಮಕ್ಳು ಅದಾವ. ನಾವು ದುಡ್ಯಾಕ ಹೋಗೋರು, ಕೆಲಸ ಮನೆ ಬಾಡಿಗೆ ಮನ್ಯಾಗ ಅದೇವ್ ನಾವು.
ಹ್ಮ್ ಹ್ಮ್ ಹ್ಮ್
ಇಂಥದ್ ಮಾಡಾಕತ್ರ ನಾವ್ ಎಲ್ಲಿ ಹೋಗುನು? ಭಯ ಆಕತಿ ಇಲ್ಲಿ ಓಣ್ಯ ಅಂತಾವಲ್ಲಿ.
ಹಾಂ.
ನಮ್ಗೆ ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಲ್ಲ ಒಂದು ಗಲ್ ಶಿಕ್ಷೆ ಹಾಕ್ಬೇಕು.
ಸಣ್ಣ ಸಣ್ಣ ಮಕ್ಕಳು ರೀ.
ಅಮ್ಮ, ಈಗ ಈ ಆ ಹುಡುಗಿ ಕೆಲ್ಸಕ್ಕೆ ಹೋಗ್ತಿದ್ಲನ?
ಹ್ಞೂ, ಬಾಂಡ್ಯದ ಮನೆಗೆ ಹೋಗಿದ್ರಿ ಅವ್ರು,
ಮುಂದಿಡು, ಲೋಗೋ ಮುಂದಿಡು.
ಹಾಂ.
ಮುಸುರಿ ತೊಳ್ಯಾಕ ಹೋಗಿದ್ರಿ ಇದ್ರಾಗ.
ಅಂದ್ರ ಅಜ್ಜಿ ಅಮ್ಮನ ಮನ್ಯಾಗ.
ಮೈಕ್ ಡೌನ್ ಮಾಡಿರಿ, ಮೈಕ್ ಡೌನ್ ಮಾಡಿರಿ, ಸ್ವಲ್ಪ ಇನ್ನೂ ಸ್ವಲ್ಪ ಡೌನ್ ಮಾಡಿ.
ಹ್ಞೂ, ಅಜ್ಜಿ ಅಮ್ಮನ ಮನ್ಯಾಗ ಅದಾಳ್ರಿ ಆಕಿ.
ಹೌದಪ್ಪ, ಏನು ಮಾಡಿ
ಎಲ್ಲಿ ಇಲ್ರಿ ಅವ್ರು, ಅಜ್ಜಿ ಅಮ್ಮನ ಮನ್ಯಾಗ ಇರ್ತಾರ ಅವ್ರು.
ಈಗಮ್ಮ, ಸಣ್ಣ ಹುಡುಗಿ ಪಾಪ, ಹಿಂಗಾಯ್ತಂದ್ರ ಇಲ್ಲೆಲ್ಲ ಜೀವನ ಮಾಡೋದು.
ಮತ್ತೆ ಜೀವನ ವಜ್ಜೆ ಅದಲ್ರಿ. ಈಗ ಇಟ್ಟಿಟ್ಟು ಮಕ್ಳು ಅದಾವ ಇಲ್ಲಿ, ಹೆಣ್ಣು ಹುಡುಗರು ಸಾಲಿ ಕಲಿದ್ ವಜ್ಜೆ ಆತ ಈಗ.
ಹ್ಮ್ ಹ್ಮ್
ಈ ನಮನಿ ಮಾಡ್ಕೊತ ಅಡ್ಡಾಡಿ ಗಲ್ ಶಿಕ್ಷೆ ಆಗ್ಬೇಕು ಅವ್ನಿಗೆ ಏನು ಅನ್ನೋದು.
ಈಗ ಅವನು ಇದ ಊರ ಓಣೆನ ಅನ್ನಕತ್ತಾರಲ್ಲಮ್ಮ.
ಎಲ್ಲಿ
ಎಲ್ಲಿ ಅದಾನು ಗೊತ್ತಿಲ್ಲ ನಮ್ಗೆ. ರಾತ್ರಿ ಬಂದ್ ಹಾಕ್ಯಾನ ಅಂದ್ರ ಬರ್ಬೇಕು ಅವ್ರು, ಎಲ್ಲಿದ್ದಲ್ಲಿ ತಂದು ಅವ್ನ ಒಪ್ಪಿಸ್ಬೇಕು.
ಈಗ ಅಲ್ಲಿ ಮನ್ಯಾಗ ಹೆಣ್ಮಕ್ಳು ಯಾರು ಇದ್ದಿಲ್ಲಮ್ಮ?
ಎಳ್ಕೊಂಬರ್ಬೇಕು
ಅವ್ರು ಬರೇ ಹೆಣ್ಣು ಅಜ್ಜಿ ಅವ್ರ ಹುಡುಗಿಯರಷ್ಟ ಇದ್ರು. ರಾತ್ರಿ ಬಂದು ಕದ ಬಾರಿಸಿ ತೆಗೆದು ಹೋಗ್ಯಾನಂತ,
ಹೆಣ್ಣು ಹುಡುಗರು ರೀ.
ಹಾಂ.
ಚಾಕು ಹಾಕಿ ಹೋಗ್ಯಾನಂತ.
ಹಿಂಗೆ ಮಾಡಬಾರ್ದಲ್ಲ, ಎದಿ ಮಟ್ಟ ಬೆಳೆದಿರ್ತಾವ ಮಕ್ಕಳ.
ಮತ್ತ ಎದೆ ಮತ್ತ ಎದಕ್ಕೆ ಜೋಪಾನ ಮಾಡಿರ್ತತಿ? ತಾಯಿ ತಂದೆ ಇಲ್ಲ ಅವ್ರಿಗೆ ಅಂತ ಜೋಪಾನ ಮಾಡ್ಯಾಳ ಆಕಿ.
ಇಲ್ಲಮ್ಮ, ತಾಯಿ ಇಲ್ಲ, ತಂದಿಲ್ಲ, ಅಮ್ಮ
ಹಾಂ
ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು,
ಹೆಣ್ಣಮ್ಮ.
ಹಾಂ.
ಇಷ್ಟ ಹೇಳಾಕತ್ತೇವ್ ನೋಡ್ರಿ ನಾವು.
ಈಗ ನಿಮ್ಮ ಮಕ್ಕಳನ್ನೆಲ್ಲ ಬಿಡಕ್ಕೆ, ಹೊರಗೆ ಬಿಡಕ್ಕೆ ಹೆದರಿಕೆ.
ಭಯ ಆಕತ್ರಿ. ಈಗ ನಮ್ಮ ಹುಡುಗಿಗೆ ಅಂದೇವ್ ನಾವು, ನಮ್ಮ ನೆಗೆನಿ ಮಕ್ಕಳಿಗೆ ಅಂದೇವ್ ನಾವು, ಹೊರಗೆ ಬಿಡಾಕ ಹೋಗ್ಬೇಡವ ನಮ್ಮ ಹುಡುಗಿನ ಅಂತಂದೆವು.
ಹಾಂ, ಎಷ್ಟಂತ ಅಲ್ರಿ, ಎಷ್ಟಂತ ಹೊರಗೆ ಹೊರಗೆ ಹೋಗ್ಬೇಡ ಅನ್ಬೇಕು ರೀ.
ಎದುದ್ದ ಮಗಳು ಅದಾಳ ನಮಗೂ, ನಮ್ಮ ನೆಗೆನಿ ಮಕ್ಳು ಅದಾರ, ನಮ್ಮ ನಾದ್ನಿ ಮಕ್ಳು ಅದಾರ.
ಹಾಂ, ಹ್ಞೂ.
ಎಲ್ಲಾರು ಒಬ್ಬೊಬ್ರು ಹೊಂಟಾಗ ಹಿಂಗ್ ಮಾಡಿದ್ರೆ ಏನ್ ಮಾಡೋಣ ನಾವು?
ಲೋಗೋ ಸ್ಟ್ರೇಟ್ ಮಾಡು.
ಭಯ ಬರಾಕತೈತಿ ಈಗ.
ಹಾಂ, ತೋರ್ ಕಾಣಿಸ್ತೈತೆ ನೋಡಿ.
ನಿಮ್ಮ ಹೆಸರೇನು?
ಲಲಿತಾ ಬುಲ್ಬುಲೆ ರೀ.
ಓಕೆ.